ಈಗಿನ ಜನ್ರೇಷನ್ಗೆ ಮಟನ್ಗಿಂತ ಮಕ್ಕಳು, ಕಾಲೇಜ್ ಹುಡುಗರು, ಹುಡುಗಿರೆಲ್ಲ ತಿನ್ನುವಂಥದ್ದು ಚಿಕನ್ನೇ. ಒಂದು ಮನೇಲಿ 5 ಜನ ಇದ್ದರೆ ಇಬ್ಬರು ಅಥವಾ ಒಬ್ಬರು ಮಟನ್ ತಿಂತಾರೆ ಅಷ್ಟೇ. ಮಿಕ್ಕಿದ 4 ಜನಕ್ಕೆ ಚಿಕನ್ ಬೇಕು, ರುಚಿಯಾಗಿರೋ ಚಿಕನ್ ಬೇಕು, ಬೇಗ ಮಾಡ್ಕೊಳ್ಳೋವಂಥ ಚಿಕನ್ ಬೇಕು. ಈ ಥರ ಚಿಕನ್ಗಳು ಬೇಕಾಗಿರುವಂಥ ಈ ಕಾಲದಲ್ಲಿ ಒಳ್ಳೆ ಒಂದು ಚಿಕನ್ನು, ಬೋನ್ಲೆಸ್ ಚಿಕನ್ನು ಬಾಯಲ್ಲಿಟ್ಟರೆ ಕರಗೋಗುತ್ತೆ. ನೀವು ಅಂಥ ಚಿಕನ್ ತಿಂದಿರೋಕ್ಕೆ ಚಾನ್ಸೇ ಇಲ್ಲ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತೋರಿಸ್ತಾ ಇದ್ದೀವಿ ಸ್ಪೆಷಲ್ ಚಿಕನ್ ಫ್ರೈ. ನಮಸ್ಕಾರ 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 ನಿಮ್ಮೆಲ್ರಿಗೂ. ನಮ್ಮ ಇವತ್ತಿನ Freedom healthy cooking oil presents Karunada Saviyoota powered by Srikrishna ಶುದ್ಧ ಹಳ್ಳಿಯ ತುಪ್ಪ, LPG partner Indane, hygienic partner Exo, special partner Karnataka State Department of Agriculture, in association with Philips Appliances, Preethi, SSP Hing, Venkob chicken, rice partner India Gate, supported by Sujay Irrigation Private Limited, Bengaluru. ಕಡಿಮೆ ಎಣ್ಣೆಯಲ್ಲಿ ಹೆಚ್ಚು ಅಡಿಗೆ, ಜೊತೆಗೆ ವಿಟಮಿನ್ ಎ, ಡಿ ಮತ್ತು ಇ ಹಾಗೂ ಝೀರೋ ಕೊಲೆಸ್ಟ್ರಾಲ್ ಫ್ರೀಡಮ್ ಆಯಿಲ್ನ ವಿಶೇಷತೆ. ಯಾವುದೇ ಫ್ಯಾಟಿ ಆಸಿಡ್ ಇಲ್ಲದಿರುವುದು ಕೂಡ ಈ ಆಯಿಲ್ನ ಸ್ಪೆಷಾಲಿಟಿ. ಅತ್ಯುತ್ತಮ ಪರಿಮಳ ಮತ್ತು ರುಚಿ ಹೊಂದಿರುವ ಶ್ರೀಕೃಷ್ಣ ತುಪ್ಪ ಅಪ್ಪಟ ಹಸುವಿನ ಹಾಲಿನಿಂದ ತಯಾರಾಗಿದೆ. ಅದಕ್ಕೆ ಇದನ್ನು ಜನ ಹಳ್ಳಿ ತುಪ್ಪದ ರೀತಿಯೇ ಇದೆ ಎನ್ನುತ್ತಾರೆ. ಹಸುವಿನ ಹಾಲಿನ ತುಪ್ಪ ಯಾವಾಗಲೂ ಆರೋಗ್ಯಕ್ಕೆ ಉತ್ತಮ. ಶ್ರೀಕೃಷ್ಣ ಶುದ್ಧ ಹಳ್ಳಿಯ ತುಪ್ಪ. ರುಚಿಯಷ್ಟೇ ಶುಚಿಯೂ ಮುಖ್ಯ. ಸರಿಯಾಗಿ ತೊಳೆಯದ ಪಾತ್ರೆಗಳಲ್ಲಿ ಕೇವಲ 19 ನಿಮಿಷಗಳಲ್ಲಿ 700% ಬ್ಯಾಕ್ಟೀರಿಯಾಗಳು ಹುಟ್ಟಿಕೊಳ್ಳುತ್ತವೆ. ಆದರೆ ನೀವು ಎಕ್ಸೋ ಬಳಸಿದರೆ ಕೇವಲ 10 ಸೆಕೆಂಡಲ್ಲಿ ನಿಮ್ಮ ಪಾತ್ರೆಯಲ್ಲಿನ ಎಲ್ಲ ಬ್ಯಾಕ್ಟೀರಿಯಾಗಳು ಸಾಯುತ್ತವೆ. Exo family healthy family. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಅದ್ಭುತವಾದಂಥ ಅಡುಗೆನ ಮಾಡಿ ನಿಮಗೆ ತೋರಿಸ್ತಾ ಇದೀವಿ. ಒಳ್ಳೆ ಅಡುಗೆ ಮಾಡೋಕ್ಕೋಸ್ಕರ ಸುಚಿತ್ರಾ ಅವ್ರು ಬಂದಿದ್ದಾರೆ. ಸುಚಿತ್ರಾ ಅವರೇ ನಮಸ್ಕಾರ ಮೇಡಮ್.
ನಮಸ್ತೆ ಮುರಳಿ.
ಬನ್ರಿ ರೀ. ಏನ್ರಿ ಸುಚಿತ್ರಾ, ಏನ್ರಿ ಮಾಡ್ತಾ ಇದ್ದೀರಿ?
ಇವತ್ತು ಒಂದು ಒಳ್ಳೆ ಸ್ಟಾರ್ಟರ್.
ಏನು?
Actually it's boneless chicken tasty fry ಅಂತ ಹೇಳ್ಬೋದು.
Okay
ಯೂಶಲಿ ಫ್ರೈ ಮಾಡ್ತಾ ಇರ್ತೀವಿ, starter ಮಾಡ್ತೀವಿ, ಕ್ವಿಕ್ಕಾಗಿ ಆಗಬೇಕು ಹಾಗೂ ರುಚಿಯಾಗಿರಬೇಕು.
okay ಓಕೆ.
ಸೊ ಭಾಳ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಒಂದು ಬೋನ್ಲೆಸ್ tasty chicken ಫ್ರೈ ಮಾಡ್ತೀವಿ.
ಸುಚಿತ್ರಾ ಅವರೇ, ಮಾಡೋಕೆ ಏನೇನು ತಂದಿದ್ದೀರಿ?
Boneless chicken special fry ingredients: boneless chicken 3/4 kg, ಬೆಣ್ಣೆ 2 ಟೇಬಲ್ ಸ್ಪೂನ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಟೀ ಸ್ಪೂನ್, ಮೊಸರು 4 ಟೇಬಲ್ ಸ್ಪೂನ್, ನಿಂಬೆಹಣ್ಣಿನ ರಸ ಅರ್ಧ ಹೋಳಷ್ಟು, ಅಚ್ಚ ಖಾರದ ಪುಡಿ 1 table spoon, Kashmiri chilli powder 2 table spoon, kasuri methi ಸ್ವಲ್ಪ, ಗರಂ ಮಸಾಲ ಅರ್ಧ ಟೀ ಸ್ಪೂನ್, ಅರಿಶಿನ 1/4 ಟೀ ಸ್ಪೂನ್, ಚಾಟ್ ಮಸಾಲ ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು, ಶ್ರೀಕೃಷ್ಣ ತುಪ್ಪ, ಫ್ರೀಡಮ್ ಆಯಿಲ್.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಅದ್ಭುತವಾದಂಥ ಚಿಕನ್ ಅಡುಗೆ ಮಾಡ್ತಾ ಇದೀವಿ. ಚಿಕನ್ನ ನಾವು ಯೂಸ್ ಮಾಡ್ತಾ ಇದೀವಿ, ವೆಂಕೋಪ್ ಚಿಕನ್ನ ಮಾಡ್ತಾ ಇದೀವಿ. ಈ ಬೇರೆ ಯಾವುದೋ ಬೈಲರ್ ಕೋಳಿ ಎಲ್ಲ ತಂದ್ಬಿಟ್ಟು ಬೋನ್ಲೆಸ್ ಎಲ್ಲ ಮಾಡಿದ್ರೆ ರಬ್ಬರ್ ಥರ ಅಜ ಅಜ ಚೆನ್ನಾಗಿರಲ್ಲ ಮಜಾ. ನೀವು ಟೆಂಡರ್ ಚಿಕನ್ನೇ ತರಬೇಕು, ಟೆಂಡರ್ ಚಿಕನಲ್ಲೇ ಮಾಡಬೇಕು. ಟೆಂಡರಿಸ್ ಆಗಿರೋದು, ಟೇಸ್ಟ್ ಆಗಿರೋ ಚಿಕನ್ ಬೇಕಂದರೆ ವೆಂಕೋಪ್ ಚಿಕನ್ನು. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ವೆಂಕೋಪ್ ಚಿಕನನ್ನು ಬಳಸಿ ಒಂದು ಅದ್ಭುತವಾಗಿರೋ ಚಿಕನ್ ಫ್ರೈನ ಮಾಡ್ತಾ ಇದೀವಿ. ಓಕೆ, ಶುರು ಮಾಡೋಣ ಮೇಡಮ್. ಏನು ಕೊಡಲಿ ಫಸ್ಟ್ ನಿಮಗೆ?
ಫಸ್ಟ್ ಒಂದು ಮಿಕ್ಸಿಂಗ್ ಬೌಲ್, ಮ್ಯಾರಿನೇಷನ್. ಯಾವುದೇ ಒಂದು ಸ್ಟಾರ್ಟರ್ ಆಗ್ಬೋದು, ಯಾವುದೇ ಒಂದು ಚಿಕನ್ ಡಿಶ್ ಪರ್ಫೆಕ್ಟಾಗಿ ಬರಬೇಕಂದ್ರೆ ನನ್ನ ಪ್ರಕಾರ ಮ್ಯಾರಿನೇಷನ್ ಬಹಳ ಮುಖ್ಯ. ಫಸ್ಟ್ ಈಗ ನಾವು ಮ್ಯಾರಿನೇಟ್ ಮಾಡೋಣ. ಇಲ್ಲಿ ಬೋನ್ಲೆಸ್ ಚಿಕನ್ ಬೈಟ್ ಸೈಜ್ ಪೀಸಸ್ಗೆ ಕಟ್ ಮಾಡ್ಕೊಳ್ಳಿ.
ರೆಡಿ? ಓಕೆ.
ಸೊ ಇದು ಈಸಿಯಾಗಿ ಫ್ರೈ ಕ್ವಿಕ್ಕಾಗಿ ಬೇಯಬೇಕು ಅಂದರೆ ಬೈಟ್ ಸೈಜ್ ಪೀಸಸ್ಗೆ ಕಟ್ ಆಗಿರಬೇಕು.
ಅಂದರೆ ಒಂದು ಚಿಕನ್ ಹಿಂಗೆ ತಗೊಂಡು ಹಿಂಗೆ ಇಟ್ಕೊಂಡ್ರೆ ಬಾಯಲ್ಲಿ ಸೀದಾ ಹೋಗ್ಬೇಕು ಅಂತ. ದಪ್ಪನೂ ಮಾಡಬೇಡಿ, ಸಣ್ಣನೂ ಮಾಡಬೇಡಿ, ತಿಂತಾ ಇದ್ರೆ ಮಜವಾಗಿರಬೇಕು, ಆ ಥರ ಮಾಡ್ಕೊಳ್ಳಿ.
ಹೌದು,
Yes madam, ready. ಓಹೋ, ಜಾಸ್ತಿನೇ ಇದೆಯಲ್ರಿ, ಅರ್ಧ ಕೆಜಿ ಅಂದರೆ ಮುಕ್ಕಾಲು ಕೆಜಿ ತಂದ್ಬಿಟ್ಟಿದ್ದೀರಾ?
ನಾನು ಅರ್ಧ ಅಲ್ಲ ಮುಕ್ಕಾಲು ಅಂತ ಹೇಳಿದ್ದು ನಿಮಗೆ.
ಮುಕ್ಕಾಲು ಕೆ ಜಿನೇನಾ ಇದು?
ಎಸ್.
ಓಕೆ
ಸ್ವಲ್ಪ ಅರಿಶಿನದ ಪುಡಿ, ಒಂದು 1/4 ಟೀ ಸ್ಪೂನ್ಗಿನ್ನ ಸ್ವಲ್ಪ ಕಡಿಮೆ ಅರಿಶಿನದ ಪುಡಿ.
ಓಕೆ. ಅರ್ಶಿನದ ಪುಡಿ ಹಾಕೊಳ್ತಾ ಇದ್ದೀರಾ? ಓಕೆ.
ಮೊಸರು, ಇದು ಇನ್ನೂ ಸಾಫ್ಟಾಗಿರುತ್ತೆ.
ಗಟ್ಟಿ ಮೊಸರು.
ಮುರಳಿಯವರು ಹೇಳಿದಾಗ ಮೆಲ್ಟ್ ಇನ್ ಮೌತ್ ಇದು ಚಿಕನ್ ಫ್ರೈ. ಸೊ ಅದಕ್ಕೆ ಮೊಸರು ಬಹಳ ಮುಖ್ಯ.
ಎಸ್,
3/4 kg ಅಂದರೆ ಒಂದು 4 ಟೇಬಲ್ ಸ್ಪೂನಷ್ಟು ಮೊಸರು,
ಟೆಂಡರ್ ಚಿಕನ್ನೇ ಯೂಸ್ ಮಾಡಿರ್ತೀವಿ ನಾವು. ಮೊಸರು ಹಾಕೋದು ತಿರ್ಗಾ ಟೆಂಡರ್ ಆಗಲಿ ಅಂತ. ಅದು ನಿಮ್ಮ ಈ ಗಟ್ಟಿಯಾಗಿರೋ ಪೀಸ್ಗಳನ್ನ ಬಾಯಲ್ಲಿಟ್ಟರೆ ಬೆಣ್ಣೆ ಥರ ಕರ್ಗೋ ಥರ ಮಾಡುವಂಥದ್ದೇ ಈ ಮೊಸರಿಗಿರೋ ಶಕ್ತಿ. ಅದಕ್ಕೆ ನಾವು ಈ ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀವಿ. ಒಂದಷ್ಟು ಒಂದು 1 kgನೋ 2 kg ತಂದು ಮಾಡಿ ಅದನ್ನು ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ. ಬೇಕಾದಾಗ ತೆಗೆದ, ಹಿಂಗೆ ಫ್ರೈ ಮಾಡ್ದ, ಹಿಂಗೆ ತಿಂದ, ಅಷ್ಟೇ. Yes madam.
ನಿಂಬೆಹಣ್ಣಿನ ರಸ ಅರ್ಧ ಹೋಳಷ್ಟು, half lemon juice ಅಷ್ಟೇ.
Yes,
ಇದು ಟ್ಯಾಂಗಿಯಾಗಿರುತ್ತೆ ಹಾಗೂ ಇದೂ ಸಹ ಸಾಫ್ಟಾಗಿ ಮಾಡುತ್ತೆ ನಮಗೆ ಚಿಕನ್ನ.
okay, yes yes yes. ತುಂಬ ಖುಷಿ ಕೊಡುತ್ತೆ. ಒಂದ್ಸರಿ ಚಿಕನ್ ನೀವು ಮನೇಲಿ ಮಾಡಿಕೊಂಡ್ರೆ ಪ್ರತಿ ವಾರ ನಿಮ್ಮ ಮನೇಲಿ ಇರ್ತಕ್ಕಂಥ ಮಕ್ಕಳಿಗೆ ಈ ಚಿಕನ್ ಮಾಡಿಕೊಟ್ಟೇ ಕೊಡ್ತೀರಾ ನೀವು. ಎಸ್.
ಜಿಂಜರ್ ಗಾರ್ಲಿಕ್ ಪೇಸ್ಟ್
ಶುಂಠಿ ಬೆಳ್ಳುಳ್ಳಿಯ ಪೇಸ್ಟು 1 ಸ್ಪೂನಷ್ಟು.
1 ಟೀ ಸ್ಪೂನಷ್ಟು.
Yes madam.
ಇದಕ್ಕೆ ಜಾಸ್ತಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಬೇಕಾಗಲ್ಲ.
Okay
ಇಲ್ಲಿ 3/4 kg ಅಂದರೆ ನಾನು ಒಂದು ಸಣ್ಣ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
okay ಓಕೆ. ಚಿಕನ್ಗೆಲ್ಲ ಅಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಬೇಕಾಗಲ್ಲಪ್ಪ. ಕಡಿಮೆ ಮಸಾಲ ಪದಾರ್ಥಗಳನ್ನ ಬಳಸಿ ರುಚಿಯಾಗಿ ಅಡುಗೆ ಮಾಡ್ಕೊಳ್ಳಿ. ಆಯಿತಾ?
ಇದು ಫಸ್ಟ್ ಮ್ಯಾರಿನೇಷನ್.
ಓಕೆ.
ಇದು ಮಾಡಿ ಒಂದು 15-20 ನಿಮಿಷ ಬಿಡಿ.
ಹ್ಞೂ ಓಕೆ
ಸೆಕೆಂಡ್ ಮ್ಯಾರಿನೇಷನಲ್ಲಿ ನಾವು ಚಿಲ್ಲಿ ಪೌಡರ್ ಇನ್ನು ಬೇರೆ ಏನು ಇಂಗ್ರೀಡಿಯೆಂಟ್ಸ್ ಇದೆ ಅದನ್ನು ಆ್ಯಡ್ ಮಾಡ್ಕೋತೀವಿ.
ಓಕೆ. ಮಾಡಿಬಿಡಿ ಮೇಡಮ್, ಮಾಡಿಬಿಡಿ ಮೇಡಮ್.
ಈಗ 15 ನಿಮಿಷ ಆಗಿದೆ.
ಓಕೆ,
ಈಗ ಇಲ್ಲಿ ಇದು ಒಂದು ಒಳ್ಳೆ ಕಲರ್ ಹಾಗೂ ರುಚಿಗೋಸ್ಕರ ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನ ಬಳಸ್ತಾ ಇದ್ದೀನಿ. ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಇಲ್ಲ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿನ ಬಿಸಿ ನೀರಲ್ಲಿ ನೆನೆಸಿ ರುಬ್ಕೊಳ್ಳಿ, ಅದು ಸಹ ಅದೇ ಥರನೇ ಫ್ಲೇವರ್ ಹಾಗೂ ನಿಮಗೆ ಕಲರ್ ಬರುತ್ತೆ.
ಎಸ್. ಎಷ್ಟು? ಒಂದು ಸ್ಪೂನಾ? 2 ಸ್ಪೂನು? 3/4 kgಗೆ 2 spoon
ಇದು ನಿಮಗೆ ಖಾರ ಬರೋದಿಲ್ಲ. 2 ಟೇಬಲ್ ಸ್ಪೂನಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್, then ಖಾರಕ್ಕೆ ಅಚ್ಚ ಖಾರದ ಪುಡಿ ರೆಡ್ ಚಿಲ್ಲಿ ಪೌಡರ್ 1 ಟೇಬಲ್ ಸ್ಪೂನಷ್ಟು, ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಕಸೂರಿ ಮೇಥಿ ಒಳ್ಳೆ ಫ್ಲೇವರ್ ಕೊಡುತ್ತೆ ಇದು.
ಗರಂ ಮಸಾಲ. Okay okay okay,
ಸ್ವಲ್ಪ ಈಗ ರಬ್ ಮಾಡಿ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಇರುತ್ತೆ.
ಆಯಿತು ಮೇಡಮ್. ಇದು ಎಷ್ಟವ್ರು ನೆನೆಸ್ಬೇಕು ಮೇಡಮ್ ಇದನ್ನು?
ಇದು ಮಿನಿಮಮ್ ಹಾಫ್ ಆನ್ ಅವರ್, ನಿಮಗೆ ಟೈಮ್ ಇಲ್ಲ ಅಂದರೆ ಮಿನಿಮಮ್ ಅರ್ಧ ಗಂಟೆ, ಸಾಕಷ್ಟು ಟೈಮ್ ಇದೆ ಅಂದರೆ ಅಟ್ಲೀಸ್ಟ್ 4 ಅವರ್ಸ್ ಮ್ಯಾರಿನೇಟ್ ಮಾಡಿ ರೆಫ್ರಿಜರೇಟ್ ಮಾಡಿಡಿ. ಮುರಳಿಯವ್ರು ಹೇಳಿದಾಗ ಇದನ್ನು ರೆಫ್ರಿಜರೇಟ್ ಮಾಡಿಟ್ರೆ ಏರ್ ಟೈಟಲ್ಲಿ ನಿಮ್ಗೆ ಯಾವಾಗ ಬೇಕೋ ಆವಾಗ ತೊಗೊಂಡು ನೀವು ಅದನ್ನು ತವ ಮೇಲೆ ಹಾಕಿದ್ರೆ ಕ್ವಿಕ್ ಚಿಕನ್ ಫ್ರೈ ರೆಡಿ ಆಗುತ್ತೆ.
ಇವಾಗೇನೋ ಬೇಳೆ ಸಾರು ಮಾಡಿರ್ತೀರಾ, ತಿಳಿ ಸಾರು ಮಾಡಿರ್ತೀರಾ, ಚಿಕನ್ ತಿನ್ನಬೇಕು ಅನಿಸುತ್ತೆ, ನೆಂಚ್ಕೊಳ್ಳೋಕೆ ಬೇಕು ಅನಿಸುತ್ತೆ, ಬಾಯಿಗೆ ಕೆರಿತಾ ಇರುತ್ತಲ್ವಾ, ಆವಾಗ ಎರಡು ತೆಗ್ದ ಹೆಂಚ್ ಮೇಲೆ ಹಾಕ್ತಾ ಫಿನಿಶ್. ಇದು ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದಂಥ ರುಚಿಕರವಾದಂಥ ಚಿಕನ್ ಫ್ರೈ.
1 ಟೇಬಲ್ ಸ್ಪೂನಷ್ಟು ಬಟರ್, ಇದು ಸೀಕ್ರೆಟ್ ಇಂಗ್ರೀಡಿಯೆಂಟ್.
ಓಹೋ ಹೋ ಹೋ, ಇದಕ್ಕಾ?
ನೀವು ಅದು ಸಾಫ್ಟ್ ಮೆಲ್ಟ್ ಇನ್ ಮೌತ್ ಥರ ಚಿಕನ್ ಬರಬೇಕು ಅಂದರೆ this is the secret ingredient.
Yes yes
ಹಾಗೂ 1 ಸ್ಪೂನಷ್ಟು ಆಯಿಲ್,
ಎಸ್. ನಮ್ಮ ಇವತ್ತಿನ ಕಾರ್ಯಕ್ರಮ ನಾವು ಬಳಸ್ತಾ ಇದೀವಿ ಫ್ರೀಡಮ್ ಹೆಲ್ದಿ ಕುಕ್ಕಿಂಗ್ ಆಯಿಲ್ನ ನಮ್ಮ ಇವತ್ತಿನ ಕಾರ್ಯಕ್ರಮ ಬಳಸ್ತಾ ಇದೀವಿ. ಎಸ್ ಮೇಡಮ್, ಎಷ್ಟು ಹಾಕ್ಲಿ?
1 ಟೇಬಲ್ ಸ್ಪೂನಷ್ಟು ಹಾಕಿ ಹಾಕಿ ಇನ್ನು ಸ್ವಲ್ಪ ಸಾಕು. ಫಸ್ಟ್ ಇದನ್ನು ಮಿಕ್ಸಪ್ ಮಾಡಿ ನಾನು ಫೈನಲ್ ಆಗಿ ಸಾಲ್ಟನ್ನ ಆ್ಯಡ್ ಮಾಡ್ತೇನೆ.
ಎಸ್, ಎಲ್ಲವನ್ನೂ ಸೇರಿಸಿದ್ದೀವಿ ಉಪ್ಪನ್ನು ಬಿಟ್ಟು. ಈಗ ಉಪ್ಪನ್ನು ಕೂಡ ಸೇರಿಸ್ಬಿಡ್ತಾ ಇದ್ದೀವಿ. ಸೇರಿಸಿದ ನಂತರ ಒಂದು ಅರ್ಧ ಗಂಟೆ ಮಿನಿಮಮ್ ಮ್ಯಾರಿನೇಷನ್ ಆಗಬೇಕು.
ರುಚಿಗೆ ತಕ್ಕಷ್ಟು ಉಪ್ಪು.
ಹಾಕೊಳ್ಳಿ madam. Okay, yes, okay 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 okay. Marination ಆದ ನಂತರ ಏನು ಮಾಡಬೇಕು ಮುರಳಿ ಅವರೇ? ನಾವಂತೂ ರೆಡಿ, ನೀವು ರೆಡಿನಾ? Yes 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 madam.
Marinate ಆಗಿದೆ.
Okay
ಈಗ ಶಾಲೋ ಫ್ರೈ ಮಾಡಿದ್ರೆ ಒಂದು tasty chicken fry ರೆಡಿ ಆಗುತ್ತೆ.
okay ಓಕೆ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಫ್ರೀಡಮ್ ಹೆಲ್ದಿ ಕುಕ್ಕಿಂಗ್ ಆಯಿಲ್ನ ಬಳಸ್ತಾ ಇದ್ದೀವಿ. ಎಸ್, ಎಷ್ಟು ಹಾಕ್ಲಿ ಮೇಡಮ್?
ಹಾಕಿ ಶಾಲೋ ಫ್ರೈ ಮಾಡೋಷ್ಟು.
ಶಾಲೋ ಫ್ರೈಯಾ?
ಕಡಿಮೆ ಹಾಕಿದ್ರೆ ಪಾತ್ರೆಗೆ ಅಂಟು ಬಿಡುತ್ತೆ ಚಿಕನ್.
ಹೌದು ಹೌದು ಹೌದು. ನೀವು ನಾನ್ ಸ್ಟಿಕ್ ಹಾಕಿಲ್ಲ ಇವು ಸೇರಿ ಏನೋ ಸ್ಟೀಲ್ ತಂದ್ಬಿಟ್ಟಿದ್ದೀರಾ?
ಇಲ್ಲ, ಇದು ಸ್ಟೇನ್ಲೆಸ್ ಸ್ಟೀಲ್ ಯೂಸ್ ಮಾಡಬೇಕಲ್ಲ ಈಗೆಲ್ಲ, ನಾನ್ ಸ್ಟಿಕ್ಕಿಗಿನ್ನ ಥಿಕ್ ಬಾಟಮ್ ಇದ್ದರೆ
ಹೌದಾ? ಏಯ್, ಫಸ್ಟೆಲ್ಲ ಸ್ಟೈನ್ಲೆಸ್ ಸ್ಟೀಲ್ ಯೂಸ್ ಮಾಡ್ರಪ್ಪ ಅಂದರೆ ಅಯ್ಯೋಯ್ಯೋ ನಾನ್ ಸ್ಟಿಕ್ ಬೇಕು ಅಂದರು ಜನಗಳು.
ಆರೋಗ್ಯಕ್ಕೆ ಒಳ್ಳೆಯದು.
ನಾನ್ ಸ್ಟಿಕ್ ಕೊಟ್ಟರೆ ಅಯ್ಯೋ ಅದೆಲ್ಲ ಒಳಗೆ ಕ್ಯಾನ್ಸರ್ ಬರ್ತದೆ ಅಂತಾರೆ. ಏನು ಕರ್ಮನ ಹಾಕಿ.
ಎಣ್ಣೆ ಕಾಯ್ದಿದೆ ಈಗ. ಈಗ ಚಿಕನ್ನ ಸೇರಿಸ್ತಾ ಇದ್ದೀನಿ, ಆ್ಯಡ್ ಮಾಡ್ತಾ ಇದ್ದೀನಿ.
ಯಾವ ಥರ ಫ್ರೈ ನಿಮಗೆ? Okay
so medium ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಪ್ಯಾನ್ ಫುಲ್ ಕಂಪ್ಲೀಟಾಗಿ ಹಾಕಬೇಕಾಗಿಲ್ಲ, ಒಂದು 5ರಿಂದ 6 ಪೀಸ್ ಹಾಕಿದ್ರೆ ನಿಧಾನಕ್ಕೆ ನೀಟಾಗಿ ಕುಕ್ ಆಗುತ್ತೆ. ಸೊ ಯಾವುದೇ ಒಂದು ಫ್ರೈ ಮಾಡುವಾಗ ಮೀಡಿಯಮ್ ಫ್ಲೇಮ್ ಬಹಳ ಮುಖ್ಯ.
okay
ಮೀಡಿಯಮ್ ಆಗಿ ಫ್ರೈ ಮಾಡ್ಕೊಳ್ಳಿ.
okay madam. Yes madam.
ಒಂದು ಸೈಡ್ ಕುಕ್ ಆದಮೇಲೆ ಇನ್ನೊಂದು ಸೈಡ್ಗೆ ಟರ್ನ್ ಮಾಡ್ಕೋಬೇಕು.
Okay
ಯಾಕಂದರೆ ಫ್ಲೇಮ್ ಹೈ ಇದ್ದಾಗ ಒಂದೇ ಸತಿಗೆ ಅದು ಸೀದೋಗುತ್ತೆ ಮತ್ತು ಒಳಗಡೆ ಎಲ್ಲ ಬೆಂದಿರಲ್ಲ.
okay
so ಆ ಫ್ಲೇಮ್ ಏನಿದೆ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕು.
okay madam. ಕಬಾಬ್ ಥರ ಕಾಣ್ತಾ ಇದೆ ನಿಮಗೆ, ಆದರೆ ಕಬಾಬ್ ಅಲ್ಲ, ಕಲರ್ ಎಲ್ಲ ಹಂಗೆ ಕಾಣ್ತಾ ಇದೆ, ಬಟ್ ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಇದು ಒಳ್ಳೆ chicken fry, special chicken fry ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ.
ಆ್ಯಕ್ಚುಲಿ ಮುರಳಿಯವರೇ, ನೀವು tasty chicken ಫ್ರೈ ಅಂತ ಹೇಳ್ಬೋದು ಇದನ್ನು.
ಆಯ್ತು ಹೇಳಿ ಮೇಡಮ್, ಇವಾಗ ತಿಳ್ಕೊಳ್ದೆ tasty chicken ಫ್ರೈ ಬರ್ಕೊಳ್ರಿ ಅಷ್ಟೇ ಹೇಳಾಯ್ತಲ್ಲ. ನಿಧಾನವಾದ ಉರಿಯಲ್ಲಿ ಕೆಂಪು, ಅದು ಕಂದು ಬಣ್ಣ ಬರೋ ತನಕ ಬೇಯಿಸ್ಬೇಕು. ಚೆನ್ನಾಗಿರುತ್ತೆ. ಅಕ್ಕಪಕ್ಕ ಮನೆಯವರೆಲ್ಲ ಓಡ್ ಬರ್ತಾರೆ, ಏನು ಮಾಡ್ತಾ ಇದ್ದೀರಾ ನಿಮ್ಮ ಮನೇಲಿ ಅಂತೇಳಿ. ಅಷ್ಟು ಮಜವಾಗಿರುವಂಥ ಚಿಕನ್ನು ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ. Yes madam.
ಮತ್ತೇನೆಂದರೆ ಇದು ಒಂದು ಒಳ್ಳೆ ಫ್ರೈ ಅಂದರೆ ಸ್ಟಾರ್ಟರ್ ಅಂತ ಹೇಳ್ಬೋದು.
Okay
usually parties ಮಾಡುವಾಗ ಎಲ್ಲ ಕ್ವಿಕ್ಕಾಗಿ ಆಗತ್ತ ಸ್ಟಾರ್ಟರ್ ಬೇಕು. ಸೊ ಇದು ಈಸಿಯಾಗಿ ಮಾಡೋಂಥ ಸ್ಟಾರ್ಟರ್.
okay
ಸೊ ಮೊದಲೇ ನೀವು ಹೇಳಿದಾಗೆ ಮುಂಚಿತವಾಗಿ ಮ್ಯಾರಿನೇಟ್ ಮಾಡಿಟ್ರೆ ಕ್ವಿಕ್ಕಾಗಿ ಬರೀ ಕುಕ್ಕಿಂಗ್ ಟೈಮ್ ಏನಿದೆ ಅದಷ್ಟೇ ನಮಗೆ.
okay madam. Okay yes madam. Okay
ಇದು ಸಣ್ಣ ಮಕ್ಕಳಿಂದ ದೊಡ್ಡೋರವರೆಗೂ ಎಲ್ಲರಿಗೂ ಇಷ್ಟ ಆಗಂಥ tasty chicken ಫ್ರೈ ಇದು.
ನೋಡ್ರಿ, ಹಿಂಗೆ ಬರಬೇಕು, ಈ ಥರ ಬ್ರೌನ್ ಕಲರ್ ಬರಬೇಕು, ಆವಾಗ ತಿನ್ನೋಕ್ಕೆ ತುಂಬ ಮಜವಾಗಿರುತ್ತೆ. ಎಸ್, ಆಹಾ ಹಾ ಹಾ, ಬಂತು ಬಂತು ಬಂತು, ಕಲರ್ ಬಂತು. ಬಂದಿದೆಯಲ್ಲ ಮೇಡಮ್ ಇದು ಕಲರು
ಹಾಂ, ಒಂದು ಸೈಡ್ ಆಗಿರೋದು ಗೊತ್ತಾಗುತ್ತಲ್ಲ, ಆಮೇಲೆ ಮತ್ತೊಂದು ಸೈಡ್ಗೆ ಟರ್ನ್ ಮಾಡ್ಕೊಳ್ಳೋವಂಥದ್ದು.
ಅಲ್ಲ, ಗೊತ್ತಾಗುತ್ತೆ. ಎಸ್ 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 ಎಸ್. ನಾವು ಈ ಆಂಧ್ರ ಸ್ಟೈಲ್ ರೆಸ್ಟೋರೆಂಟ್ಗೆ ಹೋದರೆ ಈ ಥರ ಚಿಕನ್ ಫ್ರೈ ಸಿಗುತ್ತೆ. ಅದು ಆಂಧ್ರ ಸ್ಟೈಲ್ ಚಿಕನ್ ಫ್ರೈ, ಅದು ಇಷ್ಟೊಂದು ಮಜವಾಗಿರಲ್ಲ, but colour look and feel ನೋಡಿದಾಗ ಹಿಂಗೆ ಅನಿಸುತ್ತೆ. ಆದರೆ ಇವತ್ತು ನಮ್ಮ ಕರುನಾಡ ಸವಿ ಊಟದಲ್ಲಿ ಇದನ್ನು ನೀವು ಮಾಡ್ಕೊಂಡು ತಿಂದಾಗ ಗೊತ್ತಾಗುತ್ತೆ ಇದು ಅದಲ್ಲ, ಇದು ರುಚಿನೇ ಬೇರೆ ಅಂತ.
ಬಟ್ ಇಲ್ಲಿ ಯಾವುದೇ ಕಲರ್ನ ನಾವು ಬಳಸಿಲ್ಲ, ಅದರಿಂದ ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನ ಬಳಸಿದ್ದೀವಿ, ಒಂದು ರಿಚ್ ರೆಡ್ ಕಲರ್ ಬರೋದಕ್ಕೋಸ್ಕರ.
ಹೌದೌದು, yes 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 madam, yes. Final ಆಗಿ ಚಿಕನ್ ಫ್ರೈ ತಯಾರಾಗಿದೆ. ಘಮ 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 ಅಂತ ಇದೆ.
ಇವು ನೆಕ್ಸ್ಟ್ ಏನು ಮಾಡ್ತೀರಾ ಮುರಳಿ ಅವರು ಅಂತ ಕೇಳ್ತಾ ಇದ್ದೀರಾ. ಇದಕ್ಕೇನು ಮಾಡಬೇಕು ಅಂತ ಹೇಳಿದ್ರೆ, ಇದಕ್ಕೊಂದು ಸ್ಮೋಕಿ ಎಫೆಕ್ಟ್ ಕೊಡಬೇಕು. ಅಂದರೆ ಎಸ್
ಸ್ಮೋಕಿ ಫ್ಲೇವರ್ ಬರೋದಕ್ಕೋಸ್ಕರ ಒಂದೊಳ್ಳೆ ಪಾರ್ಟಿ ಸ್ಟಾರ್ಟರ್ ಅಂತ ಹೇಳಿದ್ದೀನಿ.
ಎಸ್,
ಸೊ ಆ ಸ್ಮೋಕಿ ಫ್ಲೇವರ್ ಕೊಡೋದಕ್ಕೋಸ್ಕರ ಇಲ್ಲಿ ಕೋಲ್ ಇದನ್ನ ನಾನು ಇಟ್ಟಿದ್ದೀನಿ.
ತಂದೂರು ಎಫೆಕ್ಟನ್ನು ಕೊಡುತ್ತೆ. ನಿಮಗೆ ತಿನ್ನಬೇಕಾದ್ರೆ ಒಂದು ಹೊಸ ರುಚಿ ಬರುತ್ತೆ. ಎಸ್, ಇದೇನೋ ಬೇರೆ ಥರ ಬರ್ತಾ ಇದೆಯಲ್ಲ ಫ್ಲೇವರು ಅಂತ ಗೊತ್ತಾಗುತ್ತೆ ನಿಮಗೆ. ಆವಾಗ ಏನು ಮಾಡಬೇಕು ಅಂದರೆ, ಇದ್ದಿಲ್ ಸಿಗುತ್ತೆ, ಇಜ್ಲು ಅಂತ ಕರೀತಾರೆ, ಇದು ಸಿಗುತ್ತೆ. ಇದನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ಈ ಥರ ಸ್ಟವ್ ಮೇಲೆ ಹಾಕಿದ್ರೆ ಕಾಯುತ್ತದು. ಅದು ಕಾದ ಮೇಲೆ ಅದನ್ನು ಒಂದು ಬಟ್ಲಲ್ಲಿ, ಸ್ಟೀಲ್ ಬಟ್ಲಲ್ಲಿ ಒಳಗಿಟ್ಟು ತುಪ್ಪವನ್ನು ಮೇಲಾಕಿ ಈ ಪ್ಲೇಟನ್ನು ಮುಚ್ಚಬೇಕು ಒಂದು 5 ನಿಮಿಷಗಳ ಕಾಲ. ಆಮೇಲೆ ಇಜ್ಜಲನ್ನ ತೆಗೆದ್ರೆ ನೀವು ತಿನ್ನುವಂಥ ಚಿಕನ್ ಎಲ್ಲವೂ ಕೂಡ ನಿಮಗೆ ಆ ಸ್ಮೋಕಿ ಫ್ಲೇವರ್ ಬರೋಕ್ಕೆ ಶುರು ಆಗುತ್ತೆ. ಎಸ್, ಕಾಯ್ತಾ ಇದೆ ನೋಡಿ, ಇಜ್ಜಲು ಕಾಯ್ತಾ ಇದೆ.
ಹಾಕ್ಬಿಡಿ ಆ ಪೀಸನ್ನು,
ಇದನ್ನು ಹಾಕೋಣ, ಹಾಕಿ ಮೇಡಮ್. ಎಸ್ ಎಸ್ ಎಸ್, ಕಾದಾಯ್ತು. ಇವಾಗ ಅದು ಚೆನ್ನಾಗಿ ಕೆಂಪು ಕಲರ್ ಬರುತ್ತೆ. ಬಂದ ಮೇಲೆ ಅದನ್ನು ಒಂದು ಇದು ಹಾಕ್ಕೊಂಡು ಈ ಬಟ್ಲಲ್ಲಿ ಇಟ್ಕೊಳ್ಳಿ, ಈ ಥರ ಬಟ್ಲಲ್ಲಿ ಇಟ್ಕೊಳ್ಳಿ.
ಇಡಿ ಇಡಿ.
ಇಟ್ಟಾದ ತಕ್ಷಣವೇ ಇದನ್ನು ಇದ್ರೊಳಗಿಡಿ. ಈಗ ಇದಕ್ಕೆ
ಸ್ವಲ್ಪ ತುಪ್ಪ ಎಣ್ಣೆ ಯಾವುದಾದ್ರೂ ಸಾಕು,
ಯಾವುದಾದ್ರೂ ಒಂದು ಹಾಕಿದ್ರೆ ನಿಮಗೆ ಸ್ಮೋಕಿ ಎಫೆಕ್ಟ್ ಬರುತ್ತೆ.
ಹಾಕಿ, ಅದ್ರ ಮೇಲೆ ಹಾಕಿ.
ಮುಚ್ಚಿ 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 ಮುಚ್ಚಿ.
ಇಮಿಡಿಯೇಟ್ ಲಿಡ್ನ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿದಾಗ ಆ ಸ್ಮೋಕಿ ಎಫೆಕ್ಟ್ ಏನಿದೆ ಆ ಚಿಕನ್ ಪೀಸಸ್ಗೆಲ್ಲ ಆ ಫ್ಲೇವರ್ ಬರುತ್ತೆ.
ಆ ಹಾ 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 ಹಾ.
ಒಳ್ಳೆ ಅರೋಮಾ ಬರ್ತಾ ಇದೆ.
ಅಂದರೆ ನಿಮಗೆ ಮನೇಲಿ ತಂದೂರಿ ಮಾಡ್ಕೊಟ್ಬಿಟ್ರಲ್ಲ, ಹೆಂಗೆ ಮಾಡಿದ್ರು, ಏನೋ ಒಂದು ಫ್ರೈ ಮಾಡಿಬಿಟ್ಟಿದ್ರು ಗುರು, ಸಖತ್ತಾಗಿತ್ತು. Karnataka ಸವಿ ಊಟದಲ್ಲಿ ಒಂದು ಒಳ್ಳೆ ಅಡುಗೆ ನೋಡ್ಕೊಂಡ್ವಿ ಅಂತ ನೀವು ಹೇಳ್ಕೋಬೇಕು, ಯಾಕಂದರೆ ಇದು ನೀವು ಮಾಡ್ಕೋಬೇಕು. ಎಸ್, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಒಳ್ಳೆ ಒಂದು ಸ್ಪೆಷಲ್ ಚಿಕನ್ ಫ್ರೈ ತಯಾರಾಗಿದೆ. ಇದರ ಪ್ಲೇಟಿಂಗ್ ಮಾಡ್ತಾ ಇರೋದೇನೆ, ಬಾರಿಸ್ತಾ ಇರೋದೇನೆ.
ಡಿಶ್ ಔಟ್ ಮಾಡ್ಕೊಳ್ಳೋಣ ಈಗ.
ಎಸ್ ಮೇಡಮ್, ಹೆಂಗಿರುತ್ತೆ ಅಂದರೆ ಸಾಯಂಕಾಲ ಹೊತ್ತು ಎಲ್ಲಾರು ಕುತ್ಕೊಂಡ್ರೆ ಒಂದು ಫುಲ್ಲು ಒಬ್ರಿಗೆ ಸಾಕಾಗುತ್ತೆ. ಎಸ್, ಸಖತ್ತಾಗಿರೋಂಥ ಚಿಕನ್ ಫ್ರೈ, ವೆರಿ ಗುಡ್. ನಾನೊಬ್ಬನಿಗೆ ತಾನೇ ಇದು? ಏಯ್, ಒಬ್ಬನಿಗೆ.
ಇನ್ನೂ ಕೆಲಸ ಇದೆ, ನೀವು ತಿನ್ನೋದಕ್ಕೆ ವೇಟ್ ಮಾಡಿ ಫ್ಯೂ ಮಿನಿಟ್ಸ್.
ಏಯ್, ಹೊಟ್ಟೆ ಹಸಿತದೆ, ಬೇಗ ಹಾಕ್ಕೊಡ್ರಿ. ಎಷ್ಟೋ ತನಕ ಕಾಯೋದು, ಬೆಳಗ್ಗೆಯಿಂದ ಕಾಯ್ತಾ ಇದೀವಿ ನಾವು.
ಒಂದು ನಿಮಿಷ, ನಿಮಗೆ ತಿನ್ನೋಕ್ಕಿಂತ ಮುಂಚೆ ಒಂದು ಸಣ್ಣ ಕೆಲಸ.
ಏನಿದೆ?
ರುಚಿ ಬೇಕಲ್ಲ ನಿಮಗೆ.
ಹೌದು ಹೌದು, ಹಂಗೆ ಎಲ್ಲ ಮಾಡೋಕ್ಕಾಗಲ್ಲ. ಎಸ್,
ಫೈನಲಾಗಿ ಒಂಚೂರು ತುಪ್ಪ
ಓಕೆ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬಳಸ್ತಾ ಇದೀವಿ ಶ್ರೀಕೃಷ್ಣ ತುಪ್ಪ. ಭಾರತದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಹಳ್ಳಿ ಸೊಗಡಿನ ತುಪ್ಪ ಏನಾದರೂ ಇದ್ದರೆ ಅದು ಶ್ರೀಕೃಷ್ಣ ತುಪ್ಪ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬಳಸ್ತಾ ಇದ್ದೀವಿ ಶ್ರೀಕೃಷ್ಣ ತುಪ್ಪವನ್ನು.
ಸ್ವಲ್ಪ ಹಾಕಿ, ಜಾಸ್ತಿ ಬೇಡ.
ಅದು ಏನಕ್ಕೆ ಅಂದರೆ, ತುಪ್ಪ ಹಾಕ್ತಾರೋ ಉದ್ದೇಶ ಏನು ಅಂತ ಹೇಳಿದ್ರೆ, ಇದ್ರ ಮೇಲೆ ಒಂದು ಕೋಟಿಂಗ್ ಬರುತ್ತೆ ಇವಾಗ. Yes madam. Okay, ತುಪ್ಪವನ್ನು ಹಾಕಿದ ನಂತರ
ಚಾಟ್ ಮಸಾಲಾನ ಸ್ಪ್ರಿಂಕಲ್ ಮಾಡ್ತೀನಿ.
ಮಾಡಿ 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 ಮಾಡಿ.
ಇದು ಒಳ್ಳೆ ನಿಮಗೆ taste ಕೊಡುತ್ತೆ ತಿನ್ನೋವಾಗ.
Yes, very good. Okay madam.
ಸ್ವಲ್ಪ ಹುಳಿ ಹುಳಿನೂ ಇರುತ್ತೆ, ಟ್ಯಾಂಗಿಯಾಗಿ ಚೆನ್ನಾಗಿರುತ್ತೆ.
ಓಕೆ ಓಕೆ.
ಸಕ್ಕತ್ತಾಗ ಬಾಯಿಗೆ ಹಾಕೊಂಬಿಡ್ಲ ಒಂದು.
ರುಚಿ ನೋಡೋಕೆ ಕೊಡ್ತೀನಿ, ವೇಟ್ ಮಾಡಿ.
ಏ ಹಂಗೆಲ್ಲ ಇರೀ, ಯಾವಾಗಲೂ ಕೊಟ್ಟಾದ್ಮೇಲೆ ಮಜಾ ಅಲ್ಲ, ಹಿಂಗೆ ಎತ್ಕೊಂಡು ಎತ್ಕೊಂಡು ತಿಂತೀವಲ್ಲ ಅದ್ರೊಳಗಿರೋದು ಮಜಾ.
ಆನಿಯನ್ ಬೇಕು.
ಓಕೆ, ಆನಿಯನ್ ಜೊತೆಗೆ ತಿಂದಾಗಲೇ ಅದಕ್ಕೆ ಮಜಾ ಜಾಸ್ತಿ. ಎಸ್, ಹಾಕಿ ಮೇಡಮ್, ಹೆಂಗೆ ಹೆಂಗೆ ಬೇಕೋ ಡಿಸೈನ್ ನಿಮ್ಗೆ ಹಾಕಿ ಮೇಡಮ್.
ರೆಡಿಯಾಗಿದೆ.
ರೀ, ಯಾವ ಕಡೆ ಎತ್ತಿಟ್ಕೊಂಡ್ಬಿಟ್ರಿ? ಇಲ್ಲಿ ಕೊಡ್ರಿ, ತಿನ್ನ ಕೊಟ್ಟೆ ಸಿಗ್ತದೆ.
ಇರಿ, ನಿಮಗೆ ಟೇಸ್ಟಿಂಗ್ ಪ್ಲೇಟ್ ಇದೆ, ಅದಕ್ಕೆ ಹಾಕಿ ಕೊಡ್ತೀನಿ.
ರೀ ಪೂರ್ತಿ ಕೊಡ್ರಿ ಇಲ್ಲಿ ರೀ.
ಫುಲ್ ಇಲ್ಲ ಇಲ್ಲಪ್ಪ, ಇಲ್ಲಿ ನಮ್ಮ ಟೀಮ್ ಇದ್ದಾರೆ, ಅವ್ರ ಜೊತೆ ಎಲ್ಲ ಶೇರ್ ಮಾಡಬೇಕು.
ಒಳ್ಳೆ ನಾ ಅಷ್ಟೊಂದು ಮಾಡ್ಬಿಟ್ಟು ಒಂದೇ ಒಂದು ಕೊಡೋ ಥರ ಕಾಣ್ತೀರಾ ನೀವು.
ಎಲ್ಲ ನೀವೇ ತಿಂದ್ಬಿಟ್ರೆ.
ಸಾಕು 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 ಬಿಡಿ, ಹೋಗ್ಲಿ, ಸಾಕು ಬಿಡಿ ಸಾಕು ಬಿಡಿ ಸಾಕು ಬಿಡಿ ಸಾಕು ಬಿಡಿ, ಕೊಡಿ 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 ಕೊಡಿ.
So with onion
Okay, yes. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬಳಸ್ತಾ ಇದೀವಿ ಫ್ರೀಡಮ್ ಹೆಲ್ದಿ ಕುಕ್ಕಿಂಗ್ ಆಯಿಲ್.
taste ಮಾಡಿ.
ಇದರೊಳಗೆ ಜಿಡ್ಡಿನಂಶ ಕಡಿಮೆ ಇರುತ್ತೆ. ಕಡಿಮೆ ಆಯಿಲ್ನಲ್ಲಿ ಜಾಸ್ತಿ ಪದಾರ್ಥಗಳನ್ನ ಕರಿಯುವಂಥದ್ದು, ಆರೋಗ್ಯಕರವಾದಂಥ ಎಣ್ಣೆ ನಮ್ಮ ಫ್ರೀಡಮ್ ಹೆಲ್ದಿ ಕುಕ್ಕಿಂಗ್ ಆಯಿಲನ್ನು ಬಳಸಿ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದು ಸ್ಪೆಷಲ್ ಚಿಕನ್ ಫ್ರೈಯನ್ನು ನಾವು ಮಾಡಿದ್ದೀವಿ. ತಿಂತೀರಾ?
ಇಲ್ಲ, ರುಚಿ ನೋಡೋ ಕೆಲಸ ನಿಮ್ದಲ್ಲ.
ಹಂಗಾದ್ರ ಹ್ಞೂ ಹ್ಞೂ
ಕರೆಕ್ಟ್ ಇದೆ ಟೇಸ್ಟ್, ಖಾರ ಉಪ್ಪು ಎಲ್ಲ
ಅದ್ಭುತ. ಅದು ವೆಂಕೋಪ್ ಚಿಕನನ್ನು ಯೂಸ್ ಮಾಡಿದ್ದೀವಿ, ಶ್ರೀಕೃಷ್ಣ ತುಪ್ಪನ ಯೂಸ್ ಮಾಡಿದ್ದೀವಿ. ಆಹಾ, ಮಜವಾಗಿದೆ ರೀ. ನಾನು ಹೇಳಿದ್ನಲ್ಲ, ಸಾಯಂಕಾಲದ ಹೊತ್ತು ಜ್ಯೂಸ್ ಕುಡಿತಾ ಇದನ್ನೇನಾರು ಆರ್ಡ್ರು ಮಾಡಿದ್ರೆ ಒಬ್ಬೊಬ್ಬರು ಎರಡೆರಡು ಪ್ಲೇಟು ಮೂರು ಮೂರು ಪ್ಲೇಟು ಕ್ಲೀನಾಗಿ ಹೋಗ್ತಾ ಇರುತ್ತೆ. ಸಕ್ಕತ್ತಾಗಿ ಮಾಡಿದ್ದಾರೆ.
ಹೇಗಿದೆ? ಒಂದು ರೆಸ್ಟೋರೆಂಟಲ್ಲಿ ತಿನ್ನೋ ಥರ ಇದೆ ನಿಮಗೆ ಟೇಸ್ಟು?
ಹ್ಞೂ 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 ತಿನ್ನೋಡ್ತೀರಾ?
ಆ ಫ್ಲೇವರ್ ಹೇಗಿದೆ?
ತಿನ್ನೋಡ್ತೀರಾ?
ಇಲ್ಲ, ನೀವು ತಿಂದು ನೋಡಿ ಹೇಳಿ, ಆವಾಗ ನನಗೆ ಸ್ಯಾಟಿಸ್ಫೈ ಆಗುತ್ತೆ.
ಸಕ್ಕತ್ತೆ, ಸಕ್ಕತ್ತಾಗಿದೆ. ಟ್ರೈ ಮಾಡಿದವರು ನಿಮ್ಮ ಮನೆಗೆ ನಮ್ಮ ಕರುನಾಡ ಸವಿ ಊಟದ ಲೈಫ್ ಟೈಮ್ ಅಡುಗೆ ಮನೆಯಲ್ಲಿ ಒಂದು ಹೊಸ ಅಡುಗೆ ಬಂದಾಯಿತು. ಹೆಂಗಿತ್ತು ಅಡುಗೆ ಮುರಳಿಯವರೇ? ಸಖತ್ತಾಗಿತ್ತಾ? ಎಸ್, ಸಖತ್ತಾಗಿತ್ತು ಅಡುಗೆ. ನೀವು ಮಾಡ್ಕೊಳ್ಳಿ, ಕಳೆದೋಗ್ಬಿಡ್ತೀರಾ. ಈ ಥರ ಹೊಸ ಹೊಸ ಅಡುಗೆಗಳು ನೀವು ನೋಡಿಕೊಂಡು ಕಲ್ತ್ಕೋಬೇಕಾಗಿದ್ರೆ ನಮ್ಮ Prajavani ಡೆಕ್ಕನ್ ಅವ್ರದ್ದು ಯೂಟ್ಯೂಬ್ ಚಾನಲ್ಗಳೆಲ್ಲ ಇದೆ. ಅಲ್ಲಿ ವೈವಿಧ್ಯಮಯ Karnataka ದ ವಿಶೇಷವಾದ ಅಡುಗೆಗಳನ್ನ ನಿಮಗೆ ತೋರಿಸುವಂಥ ಒಂದು ಒಳ್ಳೆಯ ಪ್ರಯತ್ನ ಮಾಡ್ತಾ ಇದ್ದಾರೆ Karnataka ಕರುನಾಡ ಸವಿ ಊಟದ ಕಾರ್ಯಕ್ರಮದಲ್ಲಿ. ಮುಂದಿನ ಅಡುಗೆಯೊಂದಿಗೆ ಮತ್ತೆ ನಿಮಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.